ಧೂಳೆಬ್ಬಿಸಿ ಓಡುತ್ತಿರೋ ಎತ್ತುಗಳು, ನನ್ನ ನೀನು ಗೆಲ್ಲಲಾರೆ ಎನ್ನುತ್ತಿರೋ ಕುದುರೆಗಳು, ಓಡು ಓಡಲೇ ಓಡು ಎನ್ನುತ್ತಿರೋ ಜನಸ್ತೋಮ. ಅರೆ ಏನಪ್ಪ ಇದು, ಈ ಪಾಟಿ ಕಾಂಪಿಟೇಷನ್ ಎಲ್ರಿ ಇದು? ಕ್ಯೂರಿಯಾಸಿಟಿ ಹೆಚ್ಚು ಮಾಡಾಕ ಹೋಗ್ಬ್ಯಾಡ್ರಿ, ಬೇಗ ಹೇಳ್ತೀ ಅಂದೇನ್ರಿ, ಹೇಳ್ತೀವ್ ನೋಡ್ರಿ. ಇದು ಕರ್ನಾಟಕ ಮಹಾರಾಷ್ಟ್ರ ರಾಜ್ಯಗಳ ಅಂತಾರಾಜ್ಯ ಶರ್ಯತ್ತು, ಅಂದ್ರೆ ಕುದುರೆ ಹಾಗೂ ಎತ್ತಿನ ಗಾಡಿಯನ್ನು ಓಡಿಸುವ ಸ್ಪರ್ಧೆ. ಇಂತಹ ಸ್ಪರ್ಧೆಯನ್ನು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೋರಗಾವ ಪಟ್ಟಣದ ಹೊರವಲಯದಲ್ಲಿ ಏರ್ಪಡಿಸಲಾಗಿತ್ತು. ಸಂಕ್ರಾಂತಿ ಹಬ್ಬದ ನಿಮಿತ್ತವಾಗಿ ಬೋರಗಾವ ಪಟ್ಟಣದ ನಾಗರಿಕ ಸಂಘಟನೆ ಆಯೋಜನೆ ಮಾಡಿದ್ದ ಸ್ಪರ್ಧೆಯ ಮೈದಾನವನ್ನು ರಿಬ್ಬನ್ ಕಟ್ ಮಾಡುವ ಮೂಲಕ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ ಹುಕ್ಕೇರಿರವರು ಉದ್ಘಾಟಿಸಿದರು. ಜೋಡೆತ್ತುಗಳ ಗಾಡಿ ಓಡಿಸುವ ಸ್ಪರ್ಧೆ, ಜೋಡಿ ಕುದುರೆಗಳ ಗಾಡಿ ಓಡಿಸುವ ಸ್ಪರ್ಧೆ, ಒಂದು ಎತ್ತು ಒಂದು ಕುದುರೆ ಗಾಡಿ ಓಡಿಸುವುದು ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. 2 ಕಿಲೋಮೀಟರ್ ಓಡಿ ಮತ್ತೆ ಮರಳಿ ಬರುವ ಈ ಎಲ್ಲ ಸ್ಪರ್ಧೆಗಳನ್ನು ಒಂದೊಂದಾಗಿ ತೋರಿಸ್ತೀವಿ, ನೀವೇ ನೋಡಿ. ಶರವೇಗದಲ್ಲಿ ಜಿಂಕೆ ಓಡಿದಂಗೆ ಓಡ್ತಿರೋ ಕುದುರೆಗಳು, ಕುದುರೆ ಗಾಡಿಯನ್ನು ಓಡಿಸುತ್ತಿರೋ ಸವಾರರನ್ನು ಸಿಳ್ಳೆ ಕೇಕೆ ಹಾಕಿ ಹುರಿದುಂಬಿಸುತ್ತಿರೋ ಜನಸ್ತೋಮ. ಜನಸ್ತೋಮದ ನಡುವೆ ಧೂಳನ್ನು ಸೀಳಿಕೊಂಡು ಓಡುತ್ತಿರೋ ಜೋಡೆತ್ತುಗಳು, ತಮ್ಮದೇ ಗಾಡಿ ಗೆಲ್ಲಬೇಕು ಅಂತ ಜೀವದ ಹಂಗು ತೊರೆದು ಗಾಡಿ ಓಡಿಸುತ್ತಿರೋ ಸವಾರರು. ಹಾಗೇನೆ ಒಂದು ಎತ್ತು ಹಾಗೂ ಒಂದು ಕುದುರೆ ಗಾಡಿಗಳನ್ನು ಓಡಿಸುವ ಸ್ಪರ್ಧೆ ನೀಡುವ ಥ್ರಿಲ್ಲೇ ಡಿಫ್ರೆಂಟ್. ನಾ ಹೆಚ್ಚು ನೀ ಹೆಚ್ಚು ಅಂತ ಕುದುರೆ ಹಾಗೂ ಎತ್ತುಗಳು ಓಡೋದನ್ನ ನೋಡೋದು ಮಜವೋ ಮಜಾ.
ಹೀಗೆ ವಿವಿಧ ಸ್ಪರ್ಧೆಗಳಲ್ಲಿ ಜಯಗಳಿಸಿದ ಎತ್ತು ಕುದುರೆ ಗಾಡಿಗಳ ಮಾಲೀಕರಿಗೆ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ ಹುಕ್ಕೇರಿ, ಸ್ಥಳೀಯ ಮುಖಂಡ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅಣ್ಣಾ ಸಾಹೇಬ ಹವಲಿ, ಮಾಜಿ ಶಾಸಕ ಕಾಕಾ ಸಾಹೇಬ ಪಾಟೀಲ, ಸುಭಾಷ ಜೋಶಿ, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಉದ್ಯಮಿ ಶಿವಾಜಿ ಮಾಳಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಜೇಂದ್ರ ವಡ್ಡರ ಮುಂತಾದವರು ನಗದು ಬಹುಮಾನ ಹಾಗೂ ಶೀಲ್ಡ್ಗಳನ್ನು ನೀಡಿದರು. ಅಂದಂಗೆ ಬೋರಗಾವ ಪಟ್ಟಣದಲ್ಲಿ ಹೀಗೆ ಶರ್ಯತ್ತು ಆಯೋಜನೆ ಮಾಡ್ತಾ ಇರೋದು ಇಂದು ನಿನ್ನೆ ಎಂದಲ್ಲ, ಕಳೆದ 45 ವರ್ಷಗಳಿಂದ ಹೀಗೆ ಶರ್ಯತ್ತನ್ನು ಏರ್ಪಡಿಸುತ್ತಾ ಬರಲಾಗುತ್ತಿದೆ. ದಿವಂಗತ ಬಾಬುರಾವ್ ಮಗದುಂ ಹಾಗೂ ದಿವಂಗತ ಜಂಬುರಾವ್ ಚಿಪರೆಯವರು 1979ರಲ್ಲಿ ಶರ್ಯತ್ತುಗಳನ್ನು ಆಯೋಜನೆ ಮಾಡುತ್ತಾ ಬಂದಿದ್ದು, ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಕೆಲಕಾಲ ಶರ್ಯತ್ತನ್ನು ಸ್ಥಗಿತಗೊಳಿಸಲಾಗಿತ್ತು. ಇದೀಗ ಮತ್ತೆ ಎತ್ತಿನ ಗಾಡಿ, ಕುದುರೆ ಗಾಡಿ ಓಡಿಸುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗುತ್ತಿದೆ. ಈ ಕುರಿತು ಸ್ಥಳೀಯ ಮುಖಂಡ ಅಣ್ಣಾ ಸಾಹೇಬ ಹವಲಿ ಅವರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಮೊದಲನೇ ಹಬ್ಬ ಮಕರ ಸಂಕ್ರಮಣ ಹಬ್ಬ ಇದು. ಆ ನಿಮಿತ್ತವಾಗಿ ನಾವು ಶರತಿ ಚಕ್ಕಡಿ ಗಾಡಿಗಳ ಷರತ್ತಿನ ಆಯೋಜನೆಯನ್ನು ಮಾಡಿದ್ವಿ. ಇದು ಸರಿಸುಮಾರು 1979ರಿಂದ ಆಗಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಕೈಲಾಸವಾಸಿ ಬಾಬುರಾವ್ ಮಗ್ದುಮ್ ಮತ್ತು ಕೈಲಾಸವಾಸಿ ಜಂಬೂರಾವ್ ಚಿಪ್ರೆಯವರು ಈ ಒಂದು ಶರತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದರು. ಅಲ್ಲಿಂದ ಇಲ್ಲಿವರೆಗೆ ನಾವು ಸತತ ಇವತ್ತು 45 ವರ್ಷ ಆಯ್ತು ಇದನ್ನು ನಡೆಸ್ತಾ ಬಂದಿದ್ದೀವಿ. ಕಳೆದ 7-8 ವರ್ಷದಲ್ಲಿ ಸುಪ್ರೀಂ ಕೋರ್ಟ್ದೊಂದು ಆದೇಶ ಇರೋದ್ರಿಂದ ಅದನ್ನು ಬಂದ್ ಮಾಡಲಾಗಿತ್ತು. ಈ ವರ್ಷ ಮತ್ತೆ ಹೊಸದಾಗಿ ಕೋರ್ಟ್ನ ಆದೇಶ ಹಿಂಪಡೆದಿರೋದ್ರಿಂದ ಮತ್ತೆ ಹೊಳ್ಳಿ ಇದನ್ನು ಪ್ರಾರಂಭ ಮಾಡಿದ್ವಿ. ಗಡಿ ಭಾಗದಲ್ಲಿ ರೈತರಿಗೋಸ್ಕರ ಇದೊಂದು ಪಂದ್ಯ ನಡಿಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಇದನ್ನು ನಡ್ಸ್ಕೊತ ಬಂದಿದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಹೇಗನ್ಸ್ತು ಶರ್ಯತ್ತು ಅಂದ್ರೆ ಕುದುರೆ ಹಾಗೂ ಎತ್ತಿನ ಗಾಡಿಗಳ ರೇಸ್. ಇಂತಹ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀವಿ. ನಮಸ್ಕಾರ.